ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಕ್ಲಬ್ಬಿಗೆ ಹೋಗಿದ್ದೆ. ಯಾವ ಕ್ಲಬ್ಬು ಅಂದರೆ, ಹಳೆ ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ ಒಂದು ಕ್ಲಬ್ಬು, ಆ ಕ್ಲಬ್ಬಿಗೆ ಹೋಗಿದ್ದೆ. ಸೊ ಅಲ್ಲಿ ಫಂಕ್ಷನ್ ನಡೆದಿತ್ತು. ಆ ಫಂಕ್ಷನ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ನ ಕೊಡ್ತೀನಿ. ಸೊ ಆ ವಿಡಿಯೋದಲ್ಲಿದೆ, ಬನ್ನಿ ನೋಡ್ಕೊಂಬರೋಣ.
ಥೈರಾಯ್ಡ್ ಚೆಕ್ ಮಾಡಿಸಿಲ್ಲ. ನಾನು ಸೀದಾ ಬಂದು ಶೇಕ್ ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. 4 ಇಯರ್ಸಿಂದ ಶೇಕ್ ಕುಡಿತಾ ಇರೋದು. 16 ಕೆಜಿ Wait loss ಮಾಡ್ಕೊಂಡಿದ್ದೀನಿ. ಸ್ಕಿನ್ ಸಖತ್ತ ಮಾಡ್ಕೊಂಡಿದ್ದೀನಿ. ಹೆಲ್ತಿ ಆಗಿರ್ತೀನಿ, ಹ್ಯಾಪಿ ಆಗಿರ್ತೀನಿ, ಖುಷಿ ಖುಷಿಯಾಗಿರ್ತೀನಿ. ನಮ್ಮ ಬಾಡಿನ ಹೆಲ್ತಿಯಾಗಿ ನಾವಿರೋ ತನಕ ಚೆನ್ನಾಗಿ ಇಟ್ಕೋಬೋದು. ನನ್ನ ಬಾಡಿ ನಾನು ಹೇಳ್ದಂಗೆ ಕೇಳಬೇಕು ಅಂದರೆ ನನ್ನ ಬಾಡಿಗೆ ಡಿಫಿಷಿಯನ್ಸಿ ಇದೆ. ಇವತ್ತು ತಿನ್ನೋಂಥ ಊಟದಲ್ಲಿ ಸತ್ವ ಇಲ್ಲ. ಬೆಳೆ ವಿಧಾನ ಚೇಂಜ್ ಆಯಿತು, ಅಡುಗೆ ಮಾಡೋ ವಿಧಾನ ಚೇಂಜ್ ಆಯಿತು, ಸ್ಟೋರ್ ಮಾಡೋ ವಿಧಾನ ಚೇಂಜ್ ಆಯಿತು. ಅಲ್ಲಿಂದಲೇ ನಾವು ತಿಂತಿರೋಂಥ ಊಟದಲ್ಲಿ 100 ಗ್ರಾಮ್ ತಿಂದರೆ 10 ಗ್ರಾಮ್ ಮಾತ್ರ ನಮ್ಮ ಬಾಡಿಗೆ ಅಬ್ಸರ್ವೇಷನ್ ಆಗ್ತಿದೆ. ಇನ್ನಿರೋದೆಲ್ಲ ನಮ್ಮ ಬಾಡಿ ಡೈಲಿ ಡಿಫಿಷಿಯನ್ಸಿ ಆಗ್ತಿದೆ, ಕೊರತೆ ಆಗ್ತಿದೆ. ಕೊರತೆ ಆಗ್ತಾ ಆಗ್ತಾ ಏನಾಗುತ್ತೆ? ಏಜ್ ಆಗ್ತಾ ಕಾಯಿಲೆ ಬರುತ್ತೆ. ಕಾಯಿಲೆ ಬಂದಾಗ ನನಗೆ ಮೆಡಿಷನ್ ತಗೊಳಕ್ಕೆ ಇಷ್ಟ ಇಲ್ಲ. ಆ ಕಾಯಿಲೆ, ಈ ಕಾಯಿಲೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗೋದು ಅದೆಲ್ಲ ನಂಗೆ ಸದ್ದು ಇಷ್ಟ ಇಲ್ಲ. ನಾನು ಫಸ್ಟಿಂದ ಡ್ರೀಮ್ ಮಾಡ್ತಿದ್ದೆ, ನಂಗೆ ಯಾವತ್ತೂ ಯಾವ ಕಾಯಿಲೆನೂ ಕೊಡಬೇಡಪ್ಪ ದೇವ್ರೆ ಅಂತ ನಾನು ಕೇಳ್ಕೊಳ್ತಾ ಇದ್ದೆ. ಯಾವಾಗ ನಂದು 30 ಇಯರ್ಸ್ ಆಯಿತು, ಕಾಲು ನೋವು ಸ್ಟಾರ್ಟ್ ಆಯಿತು, ಮಂಡಿ ನೋವು ಸ್ಟಾರ್ಟ್ ಆಯಿತು, ಒಂಥರ ಡಿಪ್ರೆಷನ್. ನನಗೆ ಕ್ಯಾಲ್ಸಿಯಂ ಕೊರತೆ ಇದೆ ಗೊತ್ತೇ ಇಲ್ಲ. ಡಿಪ್ರೆಷನ್, ನಾನು ಎಷ್ಟೇ ಟ್ರೈ ಮಾಡಿದ್ರು ನನಗೆ Wait loss ಆಗ್ತಿಲ್ಲ ಅಂದರೆ ನನಗೆ ಅಲ್ಲಿ ಕ್ಯಾಲ್ಸಿಯಂ ಕೊರತೆ ಇದೆ. ಕ್ಯಾಲ್ಸಿಯಂ ಕೊರತೆ ಇದ್ದಾಗ ನಾವು ತೂಕ ಕಮ್ಮಿ ಆಗಲ್ಲ. ಈ ಶೇಕಲ್ಲಿ ಬಂದು ಯಾಕೆ Wait loss ಆಗ್ತೀವಿ ಬ್ಯಾಲೆನ್ಸ್ ಆಗಿ ಅಂದರೆ, ಶೇಕಲ್ಲಿ ಬಂದು 400 mcg ಅಷ್ಟು ಕ್ಯಾಲ್ಸಿಯಂ ಇರುತ್ತೆ. ನಮಗೆ ಗೊತ್ತಿಲ್ಲದಂಗೆ ಎಲ್ಲ ಫುಲ್ಫಿಲ್ ಆದಾಗ ನಮ್ಮದು Wait loss ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹೊರಗಡೆ ತುಂಬ ಜನ ವರ್ಷಾನುಗಟ್ಟಲೆ ವಾಕ್ ಮಾಡ್ತಾ ಇದೀವಿ, Wait loss ಮಾಡ್ಕೊಂಡಿಲ್ಲ ಅಂದರೆ ಅವ್ರಿಗೆ ಡಿಫಿಷಿಯನ್ಸಿ ಇರುತ್ತೆ. ಆ ಡಿಫಿಷಿಯನ್ಸಿಗೆ ಏನು ಕೊಟ್ಟು Wait loss ಮಾಡಬೇಕು ಗೊತ್ತಿರಲ್ಲ. ಪ್ರೋಟೀನ್ ಡಿಫಿಷಿಯನ್ಸಿ ಇರುತ್ತೆ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದಾಗೂ Wait loss ಆಗಲ್ಲ. ಅದಕ್ಕೊಬ್ರು ಕೋಚಿಂಗ್ ಇರಬೇಕು ಹೇಳ್ಕೊಡೋರು. ಏನಿಲ್ಲ, ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾರೆ. ಸಿಕ್ಕಾಪಟ್ಟೆ ಟ್ರೈ ಮಾಡಿದಾಗ ಏನಾಗುತ್ತೆ? ಡಿಪ್ರೆಷನ್ಗೆ ಹೋಗ್ತಾರೆ. ಅದೇ ಥರ ನಾನು 5 ವರ್ಷ ಟ್ರೈ ಮಾಡಿ 1 ಗ್ರಾಮು ಸಣ್ಣ ಆಗಿಲ್ಲ, ತೂಕ ಜಾಸ್ತಿ ಆಗಿದ್ದೀನಿ. ನೋಡಿರೋರೆಲ್ಲ ಅಸಹ್ಯ ಪಡ್ತಾರೆ. ಯಾಕೆ ಅಂದರೆ ಒಳ್ಳೆ ಆಂಟಿ ಥರ ಆಗಿದೆಯಾ, ಅಜ್ಜಿ ಥರ ಆಗಿದೆ ಈಗ ಹೇಳುವಾಗ ಬೇಜಾರಾಗೋದು. ನಾನು ಡಿಪ್ರೆಷನ್ ಹೋಗಿದ್ದೆ. ಇಷ್ಟು ಟ್ರೈ ಮಾಡಿರೋ ನಾನು 1 ಗ್ರಾಮ್ Wait loss ಮಾಡಿಲ್ವಲ್ಲ, ಏನು ಮಾಡಬೇಕು ಅಂತ. ಯಾವಾಗ ಈ ಶೇಕ್ ತಗೊಂಡೆ, 3 ತಿಂಗಳಲ್ಲಿ ಎಲ್ಲ ತಿನ್ಕೊಂಡು, ನಾನು ಯಾವುದು ಬಿಟ್ಟಿಲ್ಲ. ನಾನು Wait loss ಟ್ರೈ ಮಾಡುವಾಗ ಸಿಕ್ಕಾಪಟ್ಟೆ ಬಿಟ್ಟಿದ್ದೆ, ಯಾಕೆಂದರೆ ಅಸಹ್ಯ ಆಗ್ತೈತೆ ಅಂತ. ಈಗ ಎಲ್ಲ ತಿನ್ಕೊಂಡು ಖುಷಿಯಾಗಿ ನಾನು Wait loss ಮಾಡ್ಕೊಂಡಿದ್ದು ಸಖತ್ ಖುಷಿ ಆಯ್ತು. 3 ತಿಂಗಳಲ್ಲಿ 16 ಕೆಜಿ Wait loss ಮಾಡ್ಕೊಂಡೆ. ಎಷ್ಟು ಕೆಜಿ Wait loss ಮೇಡಮ್? 5 ಕೆಜಿನ ಎಷ್ಟು? 88 ಇದ್ರ?
ನಂದು ವೇಟ್ ಆಕ್ಚುಲಿ ನಾನು ಜಾಯ್ನ್ ಆಗಿದ್ದೀನಿ 88 ಪಾಯಿಂಟ್ ಇದೆ ಸ್ವಲ್ಪ. ಇವಾಗ 82 ಪಾಯಿಂಟ್ಗೆ ಬಂದಿದ್ದೀನಿ.
6 KG wait loss. ಖುಷಿ ಇದೆಯಾ ಇವಾಗ? ಸ್ಕಿನ್ ಗ್ಲೋ ಇರೋದು ಹೆಂಗಿದೆ?
ಓ.
ಇಲ್ಲ, ಖುಷಿ ಇದ್ರೆ ಆ್ಯಕ್ಚುಲಿ ನಾನು ಮೇಡಮ್ಗೆ ಮುಂಚೆನೇ ಹೇಳಿದ್ದು, ನಮಗೆ ಹೆಲ್ತ್ ಇಶ್ಯೂ ಏನಿಲ್ಲ. ಬಟ್ ಆದ್ರೇ ಮುಂದೆ ಹೋಗ್ತಾ ಹೋಗ್ತಾ ನನ್ನ ಪ್ರಭಾವ ಇದಕ್ಕೆ ವೇಟ್ ಸ್ವಲ್ಪ ನಮ್ಗೆ ಕಡಿಮೆ ಆಗುತ್ತೆ. ನಾನು ಯಾವ್ದು ಮಟ್ಟಿಗೆ ವೇಟ್ ಕಡಿಮೆ ಆಗಿಲ್ಲ, ಬಟ್ ಇದೇ ತಗೊತಾ ಇದ್ದೀನಿ. ನಮ್ಮದು ಖಂಡಿತ ನನಗೆ ಹೆಲ್ಪ್ ಆಗಿದ್ದಾರೆ ವೇಟ್ ಕಡಿಮೆ ಆಗೋದು. ಸೊ ನಾನು ಒಂದು 3 ಮಂತ್ಸ್ 4 ಮಂತ್ಸ್ ಆಯಿತು ಕುಡಿತಾನೆ. ನನಗೆ ಏನು ಸೈಡ್ ಎಫೆಕ್ಟ್ ಥರ ಅನಿಸಿಲ್ಲ. ಏನು ಜನ ಹೇಳ್ತಾರೆ ಇದೇ ಆಗುತ್ತೆ ಅಂತ, ಬಟ್ ನನಗೆ ಈ ಥರ ಅನಿಸಿಲ್ಲ. ಆಮೇಲೆ ಎನರ್ಜಿ ಜಾಸ್ತಿ ಇರುತ್ತೆ, ನೀವು ಎನರ್ಜೆಟಿಕ್ ಇರ್ತೀಯ. ಒಂದೊಂದು ಸತಿ ನಿಮಗೆ 4 ಅವರ್ ನಿಮ್ಮ ಮುಗಿಸ್ತೀಯ ಕೆಲಸ, ಮಲ್ಗೋಕ್ಕೆ ಮನಸ್ಸಿರುತ್ತೆ. ಬಟ್ ಆ ಥರ ಇಲ್ಲ, ನಿಮ್ಮ ಎನರ್ಜೆಟಿಕ್ ಇರುತ್ತೆ. ಸೊ ಅದೇ ಪ್ರಭಾವ.
ಮೇಡಮ್ ಗಿಫ್ಟ್ ಕಾರ್ಡಿಗೆ ಕ್ವಾಲಿಫೈ ಆಗಿದ್ದಾರೆ. ಇವರಿಗೆ ಚೆನ್ನಾಗಾಗಿ ಇವ್ರಿಗೆ ಕರ್ದಿರೋರೆ ಒಬ್ರು ಬೆಳಗ್ಗೆನೆ ಬಂದು ಶೇಕ್ ಕುಡ್ದು ಹೋಗಿದ್ದಾರೆ. ಹಂಗಾಗಿ ಇವರು ಒನ್ ಡೇ ಶೇಕ್ ಫ್ರೀಗೆ ಕ್ವಾಲಿಫೈ ಆಗಿದ್ದಾರೆ. ಫೋಟೋ
ಯಾವಾಗ ಅದು ಫ್ರೀ ಫ್ರೀ ಅನ್ನೋದು ಯಾವಾಗ?
ಅದು ರಿನ್ಯೂವಲ್ ಮಾಡ್ಬೇಕಾದ್ರೆ ನಿಮ್ದು ಎಷ್ಟು ಕಾರ್ಡ್ ಇರುತ್ತೆ ಅಷ್ಟು ಇದು ಮಾಡಿ ಲೆಫ್ಟ್ ಮಾಡಿ ಅಮೌಂಟ್. ಇವ್ರ ಮನೇಲಿ ಬರೀ ತರಕಾರಿ, ಹಣ್ಣು ಎಷ್ಟು ಆರೋಗ್ಯಕ್ಕೆ ವ್ಯಾಲ್ಯೂ ಕೊಡ್ತಾರೆ ಅಂದ್ರೆ ಇಷ್ಟು ಪುಟ್ಟಿ ಹಣ್ಣು ತುಂಬಿರುತ್ತೆ.
ತರಕಾರಿ ಜಾಸ್ತಿ, ಜಾಸ್ತಿ.
ಮತ್ತೆ
25 ಕೆಜಿ ಅಕ್ಕಿ ತಂದ್ರೆ ನಾವು 3 ತಿಂಗಳು 4 ತಿಂಗಳು ಮಾಡ್ತೀವಿ.
ಎಷ್ಟು? 4 ಜನ ಇದ್ದಾರೆ.
4 ಜನ ಇದೀವಿ. 25 ಕೆಜಿ ಅಕ್ಕಿ ತಂದ್ರೆ 3 ತಿಂಗಳು 4 ತಿಂಗಳು ನಡೆಯುತ್ತೆ ನಮ್ಗೆ.
ಯಾಕೆ ಲಿಮಿಟ್ ಊಟ, ಹಣ್ಣು ಜಾಸ್ತಿ, ತರಕಾರಿ ಜಾಸ್ತಿ, ಪಲ್ಯ ಜಾಸ್ತಿ
ಜಾಸ್ತಿ. ಆ ತರ ಡಯಟ್ ಮಾಡ್ಕೊಂಡ್ ಬರ್ತಿದೀವಿ 8-10 ವರ್ಷದಿಂದ. ಆದ್ರೂ 1 ಕೆಜಿ ಕಮ್ಮಿ ಆಗಲ್ಲ, ಜಾಸ್ತಿ ಆಗ್ತಾನೆ ಇದೀವಿ.
ಏನೇನೆಲ್ಲ ಹೆಲ್ತ್ ಇಶ್ಯೂಸ್ ಆಯ್ತು?
ತಲೆನೋವು ಅಂತ ಟ್ಯಾಬ್ಲೆಟ್ ತಗೊಂಡು ಒಂದ್ ವಾರ ರೆಸ್ಟ್ ತಗೊಂಡ್ರೆ 2-3 ಕೆಜಿ ಜಾಸ್ತಿ ಆಗ್ತಿದೆ. ಆ ಟೈಪ್ ಆಗ್ತದೆ. ಇಲ್ಲಿ ಬಂದ್ಮೇಲೆ ನಮ್ಮ ಹುಡುಗಿ ಒಬ್ಳು ಸ್ವಲ್ಪ ಭಾಳ, ಅವಳು ಭಾಳ ಹುಷಾರಾಗಿದೆ. ಅವ್ರು 4-5 ಲಕ್ಷ ಖರ್ಚು ಮಾಡಿ ಇವಾಗ ಎಷ್ಟು ಸಣ್ಣಾಗಿದ್ದಾಳೆ, ಜೀನ್ಸ್ ಪ್ಯಾಂಟ್ ಹಾಕೊಂಡು ಓಡಾಡ್ತಿದ್ದಾಳೆ. ಅವಳು ನೋಡಿ ಬಂದೆ ನಾನು. 2 ವರ್ಷದ ಹಿಂದೆನೆ ಬಂದಿದ್ದೆ.
ಅವರು ಗ್ಯಾಸ್ಟ್ರಿಕ್ ಅಂತ ಒಂದು 5 ಲಕ್ಷ ಖರ್ಚು ಮಾಡಿದ್ರು. ಒಂದೇ ಒಂದು ಗ್ಯಾಸ್ಟ್ರಿಕ್ ಜೀವನ ಉಳಿಯಲ್ಲ ಅನ್ನೋ ಲೆವೆಲಿಗೆ ಆಗ್ತಿದ್ರು.
ಖರ್ಚು ಮಾಡಿದ್ದಾರೆ ಅವರು.
ಬಟ್ ಈ ನ್ಯೂಟ್ರಿಷನ್ ತಗೊಳ್ತಾ ಚೆನ್ನಾಗಿದ್ದಾರೆ ಅವರು, ಲಲಿತಾ ಅಂತ.
ಚೆನ್ನಾಗಿದೆ. ಹೌದು, ಲಲಿತಾ ಅಂತ. ಅದನ್ನ ನೋಡಿ ಬಂದೆ. ಇವಾಗ 84.800 ಗ್ರಾಮ್, ಒಟ್ಟು 85 ಅನ್ಕೊಳ್ಳಿ ಇದ್ದೆ. ಇವಾಗ 88 ಇದ್ದಾರೆ.
ಅಲ್ಲ ಮೇಡಮ್, ನೀವು ಫ್ಯಾಮಿಲಿಲಿ ಇನ್ನೇನೆಲ್ಲ ಹಾಸ್ಪಿಟ್ಲಿಗೆ ಇಷ್ಟೊಂದು ಚೆನ್ನಾಗಿ ಮಾಡ್ತಿದ್ರಿ, ಇಷ್ಟು ಚೆನ್ನಾಗಿದ್ದಾಗ ಹೆಂಗಿರ್ಬೇಕು ಆರೋಗ್ಯ?
ತಗೊಳ್ಳಿ ಜ್ಯೂಸ್ ಒಂದು ಕೊಡ್ತೀನಿ, ಕುಡಿ.
ಯಾವ್ದು ತಿನ್ಬೇಕು, ಯಾವ್ದು ತಿನ್ಬಾರ್ದು?
ಎಲ್ಲ ಕುಡ್ದ್ವಲ್ಲ, ಸೇಮ್ ಜ್ಯೂಸ್ ಜ್ಯೂಸ್ ಹಣ್ಣಿನ ಜ್ಯೂಸ್
ಹಣ್ಣಿನ ಶೇಕ್, ಮ್ಯಾಂಗೋ ಜ್ಯೂಸ್ ಶೇಕ್,
ಕುಡಿ.
ಹಣ್ಣಿನ
ಎಲ್ಲ ಕೊಡ್ತಿದ್ದೀವಲ್ಲ.
ಅಂದ್ರೆ ಇವ್ರು ಇಷ್ಟೊಂದೆಲ್ಲ ಇದು ಮಾಡ್ತಾರೆ ಹೆಲ್ತ್ ಬಗ್ಗೆ. ಎಣ್ಣೆ ಯಾವ್ದು ಯೂಸ್ ಮಾಡ್ತೀರಾ ಮೇಡಮ್?
ನಾವು ತೆಗ್ಸಿರೋ ಎಣ್ಣೆನ ಶೇಂಗಾ ಮತ್ತೆ ಕೊಬ್ಬರಿ ಹಾಕಿ ತೆಗಿಸ್ತೀವಿ.
ಶೇಂಗಾ ಮತ್ತೆ ಕೊಬ್ಬರಿ ಹಾಕಿರೋದು ತೆಗ್ಸಿರೋದು. ಮತ್ತೆ
ಸೊ ಪಕ್ಕಾ ಡಿಸಿಪ್ಲಿನ್ ಫಾಲೋ
ಮತ್ತೆ ನೆಕ್ಸ್ಟು
ಜ್ಯೂಸು, ಹಣ್ಣು, ಸೊಪ್ಪು, ತರಕಾರಿಯಿಂದ ಮಾಡಿರೋದು, ಎಕ್ಸ್ಟ್ರಾಕ್ಟ್ ಆಗಿರೋದು.
ಚಿಕನ್ ಎಲ್ಲ ಯಾವಾಗ ತಿಂತೀರಾ?
ಈಗ ಎಲ್ಲದರಲ್ಲೇ ಕುಡಿಯೋದು ಕುಡಿಬೇಕು.
ಚಿಕನ್ ಎಲ್ಲ ನಾವು ಭಾನುವಾರ ಒಂದೇ ದಿನ ಮಧ್ಯಾಹ್ನ, ಅದು ಸ್ಕಿನ್ಲೆಸ್.
ಹಣ್ಣು ಸೊಪ್ಪು ತರಕಾರಿ ಏನೂ ಆಗಲ್ಲ.
ತುಂಬ 10 ವರ್ಷದಿಂದನೂ ಬರೀ ಸ್ಕಿನ್ ಔಟೆ.
ಯಾವುದು ತಿಂದರೂ.
Skin out chicken.
ಹೆಣ್ಮಕ್ಳಿಗೆ ಬಂಗಾರದ ಮೇಲೆ ಆಸೆ ಸರ್.
ಅಲ್ಲ, ಇಲ್ಲಿ ಕೇಳಿ ಸರ್, ಬಂಗಾರದ ಮೇಲೆ ಆಸೆ ಅನ್ನೋದ್ಕಿಂತ ಹೆಣ್ಮಕ್ಳೇ ಬಂಗಾರ ಸರ್.
ಅಯ್ಯಪ್ಪ.
ಕೊಬ್ಬಿನಂಶ ಕಮ್ಮಿ ಆಗಲಿ, ಹೆಲ್ದಿ ಚೆನ್ನಾಗಿರ್ಲಿ ಅಂತ ತರಕಾರಿ ಜಾಸ್ತಿ. ಬೆಳಿಗ್ಗೆ ನಮ್ಮದು ಟಿಫನ್ನು ಬರೀ ಪಪ್ಪಾಯ ಹಣ್ಣು, ಬೇರೆ ಬೇರೆ ಹಣ್ಣು, ಬರೀ ಅಷ್ಟೇ ಟಿಫನ್ ನಮ್ಮದು. ನಾಲ್ಕು ಜನದ್ದು ಅಷ್ಟೇ.
ಪ್ರತಿಯೊಬ್ರದ್ದು.
ಪ್ರತಿಯೊಬ್ಬರು ಮನೇಲಿ ನಾಲ್ಕು ಜನನೂ ಅಷ್ಟೇ ನಾವು ತಿಂತಿರೋದು.
ಡ್ರೀಮ್ ಬ್ರೇಕ್ಫಾಸ್ಟ್ ಇದೆಲ್ಲ, ಡ್ರೀಮ್ breakfast.
ಬ್ರೇಕ್ಫಾಸ್ಟ್ ಇಷ್ಟೇ ನಮ್ಮದು.
ಹಣ್ಣು ಏನು ಹಣ್ಣಿನ ಪುಟ್ಟಿಂಗ್ ಇರುತ್ತೆ ಡೈನಿಂಗ್ ಟೇಬಲ್ ಮೇಲೆ.
ಹಾಂ, ಬರೀ ಹಣ್ಣು.
ನೆಕ್ಸ್ಟ್ ಮಧ್ಯಾಹ್ನ ಊಟ.
ಇಲ್ಲ ಅಂದ್ರೆ ನನ್ನ ಮಗಳೊಬ್ಳು ಒಂದು ಮಾಡೋಳು, ಇದು ಓಟ್ಸ್ ಇದೆಯಲ್ಲ, ಓಟ್ಸಲ್ಲಿ ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ನೆನೆ ಇಟ್ಬಿಡೋಳು ರಾತ್ರಿ.
Coconut milk.
ಹಾಂ, ಕೋಕೋನಟ್ ಮಿಲ್ಕ್ ಹಾಕಿ ನೆನೆ ಇಟ್ಬಿಡೋಳು. ಅದಕ್ಕೆ ಬೆಳಿಗ್ಗೆ ಗೋಡಂಬಿ ಮತ್ತು ಬಾದಾಮಿ, ಆಮೇಲೆ ಇದು ಡೇಟ್ಸು ಅವೆಲ್ಲ ಹಾಕಿ ಅದನ್ನ ಬರೀ ಹಸಿದೆ ಅದನ್ನ ಹಾಕಿ ಕೊಡ್ತಾ ಇದ್ಲು ಟಿಫನ್ಗೆ.
ಏನಮ್ಮ ಇದು? ಸೂಪರ್ ಬ್ರೇಕ್ಫಾಸ್ಟ್ ಇದು.
Soumya madam on the stage.
ಎಲ್ಲರಿಗೂ good morning.
Very good morning.
Good morning.
Good morning Soumya madam.
Good morning ma'am. ಎಲ್ಲರೂ ಹೇಗಿದ್ದೀರಾ?
Super.
Super.
ನಿಮ್ ಬ್ಯಾಕ್ಗ್ರೌಂಡ್ ಏನಪ್ಪ?
ನಾನು ನರ್ಸಿಂಗು, ಜಿಂದಾಲಲ್ಲಿ ವರ್ಕ್ ಮಾಡ್ತೀನಿ. ಇಲ್ಲಿಗೆ ಏನಕ್ಕೆ ಬಂದು ಫಸ್ಟ್ನೇ ದಿನದಿಂದ ಹೇಳ. ಫಸ್ಟ್ನೇ ದಿನ ಸೆಪ್ಟೆಂಬರು ಗಣೇಶ ಹಬ್ಬದ ದಿನ ಬಂದಿದ್ದೆ, ಮ್ಯಾಮ್ ಮನೆಗೆ ಹೋಗಿದ್ದೆ. ಅವಾಗ ಫ್ರೆಶ್ ಕುಡ್ದಿದ್ದೆ, ಒಂದೇ ಒಂದು ಚೂರು ಕುಡ್ದಿದ್ದು ಅಷ್ಟೇ. ಯಾರಿಗೂ ಫಸ್ಟ್ನೇ ದಿನ ಕುಡ್ದಾಗ ಯಾರಿಗೂ ಸೆಟ್ ಆಗಲ್ಲ, ವಾಮಿಟ್ ಬಂದಂಗೆ ಆಗುತ್ತೆ, ಅದು ಕಾಮನ್. ಯಾಕಂದರೆ ಅಡ್ಜಸ್ಟ್ ಆಗಿರಲ್ಲ ನಮ್ಮ ಬಾಡಿಗೆ, ಅದಕ್ಕೆ ಅದು ವಾಮಿಟ್ ಬಂದಂಗೆ ಆಗುತ್ತೆ. ಫಸ್ಟ್ನೇ ದಿನ ಮ್ಯಾಮ್ ಮನೆಗೆ ಹೋದಾಗ ಜಾಸ್ತಿನೇ ಕೊಟ್ಟಿಲ್ಲ ಮ್ಯಾಮು, ಸ್ವಲ್ಪನೇ ಕೊಟ್ಟಿದ್ದು. ಫುಲ್ಲು ವಾಮಿಟ್ ಅಂದರೆ ಫುಲ್ ವಾಮಿಟ್ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ಆಮೇಲೆ ಬಂದಿಲ್ಲ, ಸೆಪ್ಟೆಂಬರು ಫುಲ್ಲು ಡಿಸೆಂಬರ್ ಎಂಡ್ವರೆಗೂ ಬಂದಿಲ್ಲ. ಜನವರಿ 1ನೇ ತಾರೀಕಿಂದ ಬಂದೆ ನಾ ಇಲ್ಲಿಗೆ. ಹೊಸ ವರ್ಷದಿಂದ ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಮ್ಯಾಮಿಗೆ ಫೋನ್ ಮಾಡಿ, ಮ್ಯಾಮ್ ನಾನು ನಾಳೆಯಿಂದ ಬರ್ತೀನಿ ಜನವರಿ 1ನೇ ತಾರೀಕಿಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಫಸ್ಟ್ನೇ ದಿನ ನನಗೆ ಇಲ್ಲಿಗೆ ಬಂದಾಗ ಫ್ರೆಶು ಶೇಕು ಕುಡಿಯೋಕ್ಕಾಗಿರ್ಲಿಲ್ಲ. ಆಮೇಲೆ ಅಭ್ಯಾಸ ಅಭ್ಯಾಸ ಮಾಡಿಕೊಂಡು ಅವಾಗ ಎಷ್ಟು ಅರ್ಧ ಗಂಟೆ ಮಾಡ್ತಿದ್ದೆ ಆ ಫ್ರೆಶು ಶೇಕ್ ಕುಡಿಯೋಕ್ಕೆ. ಇವಾಗ ಹಂಗೇನಿಲ್ಲ, ಫಾಸ್ಟಾಗಿ ಕುಡಿತೀನಿ. ಆಮೇಲೆ ಆ ಫ್ರೆಶ್ ಕುಡಿತಾ ನಾನು ಬಂದಿರೋದು ವೆಯ್ಟ್ ಗೇನ್ ಆಗೋಕ್ಕೆ, ವೆಯ್ಟ್ ಗೇನು ಆಗಿದ್ದೀನಿ. ಫಸ್ಟ್ ಬಂದಾಗ 36 ಏನೋ ಇದ್ದೆ, ಇವಾಗ 39 ಏನೋ ಆಗಿದ್ದೀನಿ.
ಇದೆ ಇಲ್ಲ ಐತಿ. ಗ್ರೂಪಿಗೆ ಹಾಕಿದ್ನಲ್ವಾ ಚೈತ್ರ? ನೀನು ಮಾತಾಡು.
ಹಾಂ, 39 ಆಗಿದ್ದೀನಿ ಇವಾಗ. ಚೆನ್ನಾಗೈತೆ, ಇಲ್ಲೂ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ, ಫುಲ್ಲು ಡ್ಯಾನ್ಸು. ಇಲ್ಲಿಗೆ ನನಗೂ ಬರೋಕ್ಕೆ ಇಷ್ಟ, ಬಟ್ ಕ್ಲಿನಿಕ್ ಇರುತ್ತೆ, ಕ್ಲಿನಿಕ್ಕಿಗೆ ನನಗೆ ಆ ಕ್ಲಿನಿಕ್ಕಿಗೆ ಹೋಗ್ಬೇಕು, ಅಲ್ಲಿ ಟೈಮ್ ಇರೋದಿಲ್ಲ ನಂಗೆ. ಅದಕ್ಕೆ ರಜೆ ಇದ್ದಾಗ ಫುಲ್ ಇಲ್ಲಿ ಇರ್ತೀನಿ ಫುಲ್ಲು.
ಎಂಜಾಯ್ ಮಾಡ್ತೀನಿ. ನನಗೆ ಫುಲ್ಲು ಅಂದರೆ ನಾನು ನಿಂತ್ಕೊಂತೀನಲ್ವಾ, ಇದು ಕ್ಲಿನಿಕಲ್ಲಿ ಫುಲ್ಲು ಕೆಲಸ, ಡೆಂಟಲ್ ಫಸ್ಟೇ ವರ್ಕ್ ಮಾಡೋದು, ಅಲ್ಲೆಲ್ಲ ಫುಲ್ಲು ಜಾಸ್ತಿ ನಿಂತ್ಕೊಂಡೇ ಇರಬೇಕು. ಫುಲ್ಲು ಕಾಲು ನೋವು ಅಂದರೆ ಕಾಲು ನೋವು, ಸೊಂಟ ನೋವು ಅಂದರೆ ಫುಲ್ಲು ಸೊಂಟ ನೋವು ಬರ್ತಿತ್ತು. ಇದನ್ನು ತಗೊಂಡಾದ್ಮೇಲೆ ಕ್ಯಾಲ್ಸಿಯಮ್ದು ಟ್ಯಾಬ್ಲೆಟ್ ಕೊಡ್ತಾರೆ ಮ್ಯಾಮ್, ಅದನ್ನು ತಗೊಂಡಾಗ ನಂಗೆ ಒಂಚೂರು ಸೊಂಟ ನೋವಾಗಲಿ ಎಷ್ಟೊತ್ತು ನಿಂತ್ಕೊಂಡ್ರು ಸೊಂಟ ನೋವು ಕಾಲು ನೋವು ಏನೂ ಬರೋದಿಲ್ಲ. ಫುಲ್ಲು ಎನರ್ಜಿಯಾಗೇ ಇರ್ತೀನಿ. ಆ ಫ್ರೆಶು ಟೈಮ್ ಸಿಕ್ದಾಗೆಲ್ಲ ಕುಡಿತಾನೆ ಇರ್ತೀನಿ. ಅಲ್ಲಿ ಕ್ಲಿನಿಕಲ್ಲಿ ಕೆಟಲ್ ಇದೆ ಇದೇ ಥರದ್ದು, ಫ್ರೀ ಇದ್ದಾಗೆಲ್ಲ ಕುಡಿತಾನೆ ಇರ್ತೀನಿ.
ಜಾಸ್ತಿ ಕುಡಿಬೇಡ, ಸಣ್ಣ ಆಗ್ಬೇಡ ಆಮೇಲೆ.
2 2 ಸರಿ ಕುಡಿತೀನಿ ಬೆಳಗ್ಗೆ. ಬೆಳಗ್ಗೆ ನಾನು ಅಷ್ಟೇ ಕಾಫಿ ಟೀ ಏನು ಕುಡಿಯೋದಿಲ್ಲ, ಆ ಫ್ರೆಶ್ ಕುಡಿಯೋದು. ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ವಾಶ್ ಮಾಡಿ ಆ ಫ್ರೆಶ್ ಊಟ ಚೆನ್ನಾಗಿ ಮಾಡ್ತೀನಿ.
ಸ್ಕಿನ್ ಚೆನ್ನಾಗಿರೋದು ಹೆಂಗೆ ಅನ್ಸುತ್ತೆ?
ಸ್ಕಿನ್ನು ಚೆನ್ನಾಗಾಗಿದೆ, ಊಟ ಚೆನ್ನಾಗಿ ಮಾಡ್ತೀನಿ.
ಊಟ ಚೆನ್ನಾಗಿ ಮಾಡ್ತೀನಿ.
ಎಷ್ಟು ಸಲ ಊಟ ಮಾಡ್ತಿದ್ದೆ ಮುಂಚೆ? ಎಷ್ಟು ಸಲ ಮಾಡ್ತಿದ್ದೆ?
ಮುಂಚೆ 2 ತುತ್ತು ಊಟ ಮಾಡ್ತಿದ್ದಿದ್ದು ನಾನು, ಇವಾಗ ತಿನ್ಬೇಕು.
ಎಷ್ಟು ಸಲ ಊಟ ಹಸುವಾಗುತ್ತೆ.
ಇವಾಗ 5 ಸಲ ಮಿನಿಮಮ್.
ಮುಂಚೆ ಇವ್ರಿಗೆ ಜೀರ್ಣಶಕ್ತಿ ಕಮ್ಮಿ ಇತ್ತು. ಜೀರ್ಣಶಕ್ತಿ ಕಮ್ಮಿ ಇರೋದ್ರಿಂದ ಅವ್ರಿಗೆ ಏನು ಅನ್ಸುತ್ತೆ, ಊಟ ಮಾಡಬೇಕು ಅನಿಸ್ತಿಲ್ಲ, ಜೀರ್ಣನೇ ಆಗ್ತಿಲ್ಲ, ಹೆಂಗೆ ಊಟ ಹೋಗುತ್ತೆ? ಯಾವಾಗ ಇಲ್ಲಿ ಜೀರ್ಣಶಕ್ತಿಗೆ ಏನು ಬೇಕು
ನಾನು ಅವಾಗ ಒಂದು ವಾರ ಆಗಲಿ 3 ಡೇಸ್ ಆಗಲಿ ನಾನು ಊಟನೇ ಬಿಟ್ಬಿಡ್ತಿದ್ದೆ. ನಂಗೆ ಊಟ ಮಾಡಬೇಕು ಅಂತಾನೆ ಅನ್ಸಿಲ್ಲ. ಇವಾಗ ಊಟ ಮಾಡೋಕ್ಕೆ ಯಾವಾಗಪ್ಪ ಟೈಮ್ ಸಿಗುತ್ತೆ ಅಂತ ಅನ್ಸುತ್ತೆ.
ಅಂದರೆ ಇಲ್ಲೇನಪ್ಪ ಅಂದರೆ ಇವ್ರ ಪ್ರಾಬ್ಲಮ್ ಬರೋಕ್ಕೆ ಮೂಲ ಏನು? ಜೀರ್ಣ ಆಗ್ತಿಲ್ಲ. ಜೀರ್ಣ ಆಗಕ್ಕೆ ಏನು ಕೊಡಬೇಕು? ಮೂಲ ಕಂಡಿಡ್ಕೊಡ್ತೀವಿ. ಮೂಲ ಏನು? ಪ್ರಾಬ್ಲಮ್ ಬರೋಕ್ಕೆ ಮೂಲ ಏನು? ಪ್ರಾಬ್ಲಮ್ ಬಂದಿರೋದಕ್ಕೆ ಔಷಧಿ ಅಲ್ಲ, ಬಂದಿರೋದಕ್ಕೆ ಮೂಲ ಏನು? ಮೂಲ ಸರಿ ಮಾಡಿದರೆ ಸರಿ. ಇವ್ರಿಗೆ ಜೀರ್ಣಶಕ್ತಿ ಪ್ರಾಬ್ಲಮ್ ಇತ್ತು. ಜೀರ್ಣಶಕ್ತಿ ಆಗಬೇಕು ಅಂತಂದ್ರೆ ಏನು ಕೊಡಬೇಕು? ನೀರು ಕೊಡಬೇಕು, ನಾರು ಕೊಡಬೇಕು. ಈ ಶೇಕಲ್ಲಿ ಬಂದು ನಾರಿನ ಅಂಶ ಇದೆ. ಫ್ರೆಶ್ ಡೈಜೆಷನ್ ಆಗೋಕ್ಕೆ ಸಖತ್ತಾಗಿ ಹೆಲ್ಪ್ ಮಾಡುತ್ತೆ, ಮೆಟಬಾಲಿಸಮ್ ಚೆನ್ನಾಗಿ ಮಾಡುತ್ತೆ. ಹಂಗಿರೋದ್ರಿಂದ ಅವ್ರಿಗೆ ಹಸುವಾಗ್ತಿದೆ. ಹಸುವಾದರೆ ನಾವು ಎಲ್ಲಿ ಬೇಕು ಊಟ ಮಾಡೋಕ್ಕೆ? ದಿವಸಕ್ಕೆ ಎಷ್ಟು ಸರಿ ಊಟ ಮಾಡ್ತೀರಾ?
ದಿನಕ್ಕೆ 5 ಸಲ ಊಟ ಮಾಡ್ತೀನಿ.
5 ಸರಿ ಊಟ ಮಾಡ್ತಾರೆ. ಕ್ಲಾಪ್ಸ್ ಹಾಕ್ಬೋದಾ? 5 ಸರಿ ಊಟ ಮಾಡೋದಕ್ಕೆ ಎಷ್ಟು ಟೈಮ್ ಇಲ್ಲ ಅಂತ ಬ್ಯುಸಿನಲ್ಲಿ ಎಷ್ಟು ಕೆಜಿ ಅಪ್ಪ ವೇಟ್ ಗೇನ್ ಮಾಡೋದು?
ಟೈಮ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿನೇ ತಿಂತೀನಿ. 3
3 kg. ಇದೇ ಒಂದು ಶೇಕು ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ಹೆಲ್ತ್ ಲೈಫ್ ಟೈಮ್ ನಾವು ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡುತ್ತೆ. ಇದು ಯಾವುದೇ ಥರ ಮೆಡಿಷನ್ ಅಲ್ಲ. ಒಬ್ಬ ಮನುಷ್ಯಗೆ ಬೇಕಾಗಿರೋಂಥ ವರ್ಲ್ಡ್ ನಂಬರ್ 1 ಬ್ರೇಕ್ಫಾಸ್ಟ್. ಖುಷಿ ಇದೆಯಾ ಇವಾಗ?
ಫುಲ್ ಖುಷಿ ಇದೆ.
ಸೆಂಟರಲ್ಲಿ ಯಾರು ಇಷ್ಟ?
ಸಖತ್ ಖುಷಿ ಇದೆ.
ಎಲ್ಲರೂ ಇಷ್ಟ, ಯಾರು ಇಷ್ಟ ಅಂತ ಎಲ್ಲರೂ.
ಟೋಟಲ್ ಎಲ್ಲ ಅಕ್ಕ ಆಪರೇಷನ್ ಅಂತ, ಎನರ್ಜಿ ಡ್ರಿಂಕ್ ಅಂತ ಇದನ್ನ ರೆಡಿ ಮಾಡಿರೋದು ಒಂದು ಗುರಾನ ಸೀಡ್ಸ್, ಒಂದು ಬೀಜದಿಂದ ರೆಡಿ ಮಾಡಿರೋದು. ಒಳ್ಳೆ ಗುಡ್ ಕೆಫೆನ್ ಇರುತ್ತೆ. ಟೀನಲ್ಲಿ ಏನು ಕೆಫೆನ್ ಕೊಡ್ತಾರೆ, ಕೆಲವೊಂದು ಬ್ಯಾಡ್ ಕೆಫೆನ್ ಜಾಸ್ತಿ ಇರುತ್ತೆ. ಇದರಲ್ಲಿ 4 mcg ಅಷ್ಟು ಗುಡ್ ಕೆಫೆನ್ ಇರುತ್ತೆ. ಅದ್ರ ಜೊತೆ ಇದರಲ್ಲಿ ಏನು ಸ್ವೀಟ್ ಇರಲ್ಲ, ಶುಗರ್ ಇರಲ್ಲ. ಮತ್ತು ಇದೇನು ಕೆಲಸ ಮಾಡುತ್ತೆ ಅಂದರೆ ಫುಲ್ ಡೇ ಎನರ್ಜಿ ಜಾಸ್ತಿ ಮಾಡುತ್ತೆ. ಎನರ್ಜಿ ಜಾಸ್ತಿ ಆಗಿರುತ್ತೆ, ಎನರ್ಜಿ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ. ಫುಲ್ ಡೇ ನಾವು ಯಾವುದೇ ಥರ ಏನ ಯಾವುದೇ ಥರ ಬೇಡವಾಗಿರೋ ನೆಗೆಟಿವ್ ಬರಲ್ಲ. ಫುಲ್ ಡೇ ನಾವು ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ತಗೊಳ್ಳೋದ್ರಿಂದ ನಮಗೆ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಮೆಟಾಬಾಲಿಸಮ್ ಚೆನ್ನಾಗಿ ಮಾಡುತ್ತೆ, ನಮ್ಮದು ಹೆಲ್ತಿಯಾಗಿ ಚೆನ್ನಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಅದೇ ಟೀ ಜಾಗದ ಟೀ ತಗೊಳ್ತಿದ್ರೆ ಇದು ಜಸ್ಟ್ 4 ಕ್ಯಾಲರಿ ಇರುತ್ತೆ, ಟೀ ಬಂದು 75 ಕ್ಯಾಲರಿ ಇರುತ್ತೆ. ನಾವು ಬರೀ ಟೀ ಇಂಟೇಕ್ ಮಾಡ್ತಾ ಇದ್ರೆ ಓವರ್ ವೆಯ್ಟ್ ಆಗೋ ಚಾನ್ಸಸ್ ಇರುತ್ತೆ, ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ. ಇದನ್ನು ನಾವು ಇಂಟೇಕ್ ಮಾಡ್ತಾ ಇದ್ರೆ 4 ಕ್ಯಾಲರಿ ಖರ್ಚಾಗೋಗುತ್ತೆ, ಯಾವುದೇ ಥರ ಕೊಲೆಸ್ಟ್ರಾಲ್ ಲೆವೆಲ್ ಸೇವ್ ಆಗಲ್ಲ, ನಮ್ಮದು ಎನರ್ಜಿ ಇರೋಕ್ಕೆ ಹೆಲ್ಪ್ ಆಗುತ್ತೆ. ಟೀಗೂ ಅಫ್ರೆಶ್ಗೂ ಇರೋದು ಡಿಫ್ರೆನ್ಸ್.
ಅಲ್ಲ ಮೇಡಮ್, ಟೀನಲ್ಲ ಕೆಫಿನ್ ಇರೋದು?
ಓಕೆನಾ? ಹಾಂ,
ಟೀನಲ್ಲ ಕಾಫಿನಲ್ಲ?
ಟೀ ಕಾಫಿ ಎರಡರಲ್ಲೂ.
ಕಾಫಿನಲ್ಲಿ ಎರಡರಲ್ಲೂ ಇರುತ್ತಾ?
ಎರಡರಲ್ಲಿ ಇರುತ್ತೆ. ಆದರೆ ಇಷ್ಟು ಕೆಫಿನ್ ಅಂತ ಕೊಟ್ಟಿರ್ತಾರೆ, ನಮ್ಮ ಬುದ್ಧಿವಂತರಲ್ವಾ, ಜಾಸ್ತಿ ಹಾಕಿರ್ತಾರೆ. ಒಬ್ಬ ಮನುಷ್ಯಗೆ ಇಷ್ಟು ಕೆಫಿನ್ ಅಂತ ಹೇಳಿರುತ್ತೆ ಗೌರ್ಮೆಂಟು.
ಹಾಂ, ಹೇಳಿರ್ತಾರೆ.
ಬಟ್ ಗೌರ್ಮೆಂಟ್ ಹೇಳಿದ ಥರನೇ ಮಾಡ್ತಾರಾ? ಅಲ್ಲಿ ಸೈನ್ ಹಾಕ್ತಾರೆ, ಇಲ್ಲಿ ಬೇರೆ ಮಾಡಿರ್ತಾರೆ.
ಬೇರೆ ಮಾಡ್ತಾರೆ.
ಬಟ್ ಇದರಲ್ಲಿ ಎಷ್ಟು ಕೆಫಿನ್ ಇರಬೇಕು ಅಂತ ಡಾಕ್ಟರ್ ಸೈಂಟಿಸ್ಟ್ ರಿಸರ್ಚ್ ಮಾಡಿ ಒಂದೇ ಸ್ಪೂನ್ ಹಾಕಬೇಕು ಅಂತ ಕೊಟ್ಟಿರೋದ್ರಿಂದ ನಮ್ಗೆ ಎಷ್ಟು ಕೆಫಿನ್ ಬೇಕು ಅಷ್ಟೇ ಇದು ಮಾಡಿದ್ದಾರೆ, ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಂಗಿರೋದ್ರಿಂದ ನಾವು ತಗೊಳ್ಳೋದ್ರಿಂದ ಸಖತ್ತ ರಿಸಲ್ಟ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಈ ಫಸ್ಟು ಟೇಸ್ಟ್ ಮಾಡೋದು ಅಫ್ರೆಶ್ ಅಲ್ವಾ, ಸಖತ್ತಾಗಿರುತ್ತೆ. ಗ್ಯಾಸ್ಟ್ರಿಕ್ ಇದ್ದರೆ ನಾರ್ಮಲ್ ಮಾಡ್ಕೊಬೋದು. ತುಂಬ ನಾವು ತಿಂದಿರೋಂಥದ್ದೆಲ್ಲ ಜೀರ್ಣ ಆಗುತ್ತೆ ಸಖತ್. ಓಕೆನಾ? Thank you so much. ತಿಳ್ಕೊಂಡು ಸಿಗ್ತಾ. ಇದು ಬಂದು 50 ಅಫ್ರೆಶ್ ಆಗುತ್ತೆ ಒಂದು ಬಾಕ್ಸಲ್ಲಿ, ಅಫ್ರೆಶ್ ಬಾಕ್ಸಲ್ಲಿ 50 ಅಫ್ರೆಶ್ ಆಗುತ್ತೆ. 50 ಅಫ್ರೆಶ್ ಆಗುತ್ತೆ ಅಂದರೆ ಒಂದು ಅಫ್ರೆಶ್ ಡಬ್ಬಿ ಬಂದು 900 ರೂಪಾಯಿ ಇರುತ್ತೆ. ದಿವಸಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ನಿಮ್ಮ ಬಾಡಿಗೆ 14 ರೂಪಾಯಿ. ಒಂದು ಅಫ್ರೆಶಿಗೆ 14 ರೂಪಾಯಿ ಬೀಳುತ್ತೆ. 14 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಬಟ್ ನಿಮ್ಮ ಬಾಡಿ ಸಕ್ಕತ್ತಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ, ಎನರ್ಜಿ ಆಗಿರೋಕ್ಕೆ ಹೆಲ್ಪ್
ಅದೇ ಟೀಗೆ 30 ರೂಪಾಯಿ, 40 ರೂಪಾಯಿ.
ಇರುತ್ತೆ. ಇಷ್ಟು.
ನರ್ಬೇತ್ ಬೇತಾಳ ಥರ ಆಗಿರ್ತದೆ.
ಓಕೆನಾ? Thank you so much. ಇಲ್ಲಿಗೆ class ಮುಗೀತು.
Thank you ma'am.
ಬಾಯ್ ಬಾಯ್, ನಾಳೆ ಸಿಗೋಣ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಗಿರೀಶ್ ಅಂತ.
ನಮಸ್ಕಾರ.
ಹಾಯ್ ಗಿರಿ ಸರ್.
ನಾನು ಬಂದ್ಬಿಟ್ಟು ದಾವಣಗೆರೆಯಿಂದ ಪ್ರಾಪರ್ ವರ್ಕ್ ಮಾಡ್ತಿದ್ದೀನಿ ಇವಾಗ ಬೆಂಗಳೂರಲ್ಲಿ. ನಾನು ಒಂದು ಯೂಟ್ಯೂಬ್ ಚಾನಲ್ನ ರನ್ನಿಂಗ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು DVG vlogger ಅಂತ ಇದೆ. ಹಾಗೆ ಈ ಹರ್ಬಲ್ ಕೇರ್ಗೆ ಬಂದಿದ್ದು ನಮ್ಮ ಅತ್ತೆಯವರು ಹೇಳಿದ್ರು ಅಂತ. ಸೊ ಹಾಗಾಗಿ ಬಂದು ನೋಡಿದಾಗ ಆ್ಯಕ್ಚುಲಿ ಚೆನ್ನಾಗಿದೆ. ಹೇಳಬೇಕು ಅಂತ ಅಂದರೆ ಪ್ರಾಡಕ್ಟ್ಗಳು ಚೆನ್ನಾಗಿದ್ದಾವೆ. ಹಾಗೆ ವೆಯ್ಟ್ನ ಗೇನ್ ಮಾಡ್ಬೋದು, ಹಾಗೆ ವೆಯ್ಟ್ನ ಕಡಿಮೆನೂ ಮಾಡ್ಬೋದು. ಇವತ್ತು ಬೆಳಗ್ಗೆ ಬಂದಮೇಲೆ ಕೆಲವು ಶೇಕು ಹಾಗೆ ಅಫ್ರೆಶ್ಗಳನ್ನು ಕೊಟ್ಟರು.
ಅಫ್ರೆಶ್.
ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಹಾಗೆ ಚೆನ್ನಾಗೇ ಇದೆ. ಫಸ್ಟ್ ಟೈಮ್ ಯಾರಿಗೂ ಕುಡಿಬೇಕು ಅಂತ ಅನ್ಸಲ್ಲ, ಯಾರಿಗೂ ಅದನ್ನ ಯೂಸ್ ಮಾಡಬೇಕು ಅಂತ ಅನ್ಸಲ್ಲ.
ತಗೋ.
ಯೂಸ್ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಕೆಲವ್ರಿಗೆ ಗೊತ್ತಾಗತ್ತೆ ಅದ್ರ ಬಗ್ಗೆ. ಅಷ್ಟು ಹೇಳ್ತಾ, ಹಾಗೆ ನನ್ನ ಚಾನಲ್ ಇದೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Madam, thank you.